Next picture.
Qutub Minar.
Yes, right answer. Qutub Minar. Next question. Sudha Murthy. So it is all are children. You don't know? Which picture, children? In tennis. Don't know? Audience tell now. Tennis. Yes, right answer. Next question. Marigold team.
Piano.
Yes, right answer. Next one. Yes. Yes, right answer. Gateway of India. What is that?
Piano.
Yes, wrong answer. What is this, children?
Stethoscope.
Yes, right answer. This is one musical. Which picture? Audience. Yes, right answer. Next round. Now, identification. So all take your writing pad.
ಶಾಲೆ Nanjangud ವತಿಯಿಂದ 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಒಂದು ಕ್ವಿಜ್ ಕಾಂಪಿಟೇಷನ್ ಅನ್ನ ನಾವು ಅರೇಂಜ್ ಮಾಡಿದ್ವಿ. ಅದರಲ್ಲಿ 4 ಗ್ರೂಪ್ಸ್ ಮಾಡಿದ್ವಿ. First, second one group, third and fourth one group, fifth, sixth, seventh one group, ಮತ್ತೆ 8th, 9th, 10th. So 4 group ಅನ್ನ ಮಾಡಿ ಒಂದು ಕ್ವಿಜ್ ಕಾಂಪಿಟೇಷನ್ ಅನ್ನ ಅರೇಂಜ್ ಮಾಡಿದ್ವಿ. ಈ ಒಂದು ಕಾಂಪಿಟೇಷನ್ ಅಲ್ಲಿ ಕ್ಲಾಸ್ ರೂಮ್ ಅಲ್ಲಿ ಫಸ್ಟ್ ಎಲ್ಲಾ ಮಕ್ಕಳಿಗೂ ಅವಕಾಶವನ್ನ ಕೊಟ್ಟು ಅವರಿಗೆ ರೈಟಿಂಗ್ ರೌಂಡ್ ಅನ್ನ ಮಾಡಿದ್ವಿ. ಅದರಲ್ಲಿ ಹೈಯೆಸ್ಟ್ ಸ್ಕೋರ್ ಯಾರು ಮಾಡಿದ್ರು ಅವ್ರನ್ನ 8 8 ಮೆಂಬರ್ಸ್ ಅನ್ನ ಸೆಲೆಕ್ಟ್ ಮಾಡಿ ಅವ್ರಿಗೆ ಈ ವೇದಿಕೆ ಮೇಲೆ ಅವಕಾಶ ಕೊಟ್ಟು ಗ್ರೂಪ್ ವೈಸ್ ಒಂದು ಕ್ವಿಜ್ ಕಾಂಪಿಟೇಷನ್ ಅನ್ನ ಮಾಡಿದೀವಿ. ಬಹಳ ಅದ್ಭುತವಾಗಿ ನಮ್ಮ ಈ ಮಕ್ಕಳು ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಉತ್ತರಗಳನ್ನ ಕೊಟ್ಟು ಅದರಲ್ಲಿ 5 ಜನ ವಿನ್ನರ್ಸ್, 5 ಟೀಮ್ ಅನ್ನ ನಾವು ವಿನ್ನರ್ಸ್ ಆಗಿ ಆಯ್ಕೆ ಮಾಡಿದೀವಿ. ಆ ಮಕ್ಕಳಿಗೆ ನಾವು ಗಣರಾಜ್ಯೋತ್ಸವದ ದಿನದಂದು ಬಹುಮಾನ ವಿತರಣೆ ಕೂಡ ಇಟ್ಕೊಂಡಿದ್ದೀವಿ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಮಕ್ಕಳಲ್ಲಿ ಅಡಗಿರುವಂತಹ ಒಂದು ಉತ್ತಮ ಪ್ರತಿಭೆಯನ್ನ ಹೊರತೆಗೆದು ಅದರಿಂದ ನಮ್ಮ ಮಕ್ಕಳಿಗೆ ಸಂತೋಷವನ್ನು ಉಂಟು ಮಾಡೋದು ಅಲ್ಲದೆ ಜ್ಞಾನವನ್ನ ಕೂಡ ಅವರಿಗೆ ಹೆಚ್ಚು ಮಾಡೋದು, ಮತ್ತೆ ಅವರ ತಂದೆ ತಾಯಿಗಳಿಗೆ ಮತ್ತು ಶಾಲೆಯ ಶಿಕ್ಷಕರ ಬಳಿ ಅವರು ಹೆಚ್ಚು ವಿದ್ಯಾಭ್ಯಾಸವನ್ನ ಕಲಿತು, ಒಳ್ಳೆ ಒಳ್ಳೆ ವಿಷಯಗಳನ್ನ ಕಲಿತು ಅದನ್ನ ಎಕ್ಸ್ಪ್ರೆಸ್ ಮಾಡುವಂತಹ ಒಂದು ಅವಕಾಶವೇ ಈ ಒಂದು ಕ್ವಿಜ್ ಕಾಂಪಿಟೇಷನ್ನ ಉದ್ದೇಶ.